ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ, ಐದು ವರ್ಷ ನಾನೇ ಮುಖ್ಯಮಂತ್ರಿ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಅಂತ. ಈ ಒಂದು ಘೋಷಣೆ ಮಾಡಿ ಪ್ರತಿ ಹಳ್ಳಿನಲ್ಲೂ ಕೂಡ ಈ ಒಂದು ಗೋವನ್ನ ಪ್ರತಿ ಬಡವರ ಮನೆಗೆ ನಾನು ಕೊಡಂತ ಯೋಜನೆ ತಂದಿದ್ದೀನಿ ಇವತ್ತಿಂದ ಅಂತ ನೀವು ಘೋಷಣೆ ಮಾಡಿದ್ರೆ ಖಂಡಿತ ನಿಮ್ ಸರ್ಕಾರ ಐದು ವರ್ಷ ನೀವೇ ಇರ್ರಿ, ನಾ ಬೇಡ ಅಂತ ಅನ್ನಲ್ಲ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಹಸುನ ಯಾರು ಕೆಚ್ಚಲನ್ನ ಕಟ್ ಮಾಡ್ತಾರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಯಾರು ಗೋವನ್ನ ಕಡಿತಾ ಇದಾರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಯಾರು ಗೋವನ್ನ ಕಳ್ಳತನ ಮಾಡ್ತೀರಲ್ಲ ಅವ್ರಿಗೆ ಬೆಂಬಲ ಕೊಡ್ತಾ ಇದ್ದೀರಿ. ಹಾಗಾಗಿ ಈ ಸರ್ಕಾರ ಆ ಗೋವಿನ ಶಾಪದಿಂದಲೇ ಬಿದ್ದೋಗತ್ತೆ, ಇದರಲ್ಲಿ ಯಾವ ಅನುಮಾನವೂ ಇಲ್ಲ. ನಾನು ಅದಕ್ಕೋಸ್ಕರ ಸರ್ಕಾರ ಉಳಿಬೇಕಾ, ಗೋದಾನವನ್ನ ಮಾಡುವಂತ ಸ್ಕೀಮ್ ತನ್ನಿ. ಸರ್ಕಾರ ಕಳ್ಕೋಬೇಕಾ, ಗೋ ಹತ್ಯೆ ನಡೀತಾ ಇದೆಯಲ್ಲ, ಇದಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಇದರಿಂದ ನಿಮ್ ಸರ್ಕಾರ ಉಳಿಯಲ್ಲ.
ಇಷ್ಟೆಲ್ಲ ಒಳ್ಳೆ ಕೆಲಸಗಳು ಮಾಡ್ತಿದ್ದೀನಿ ಅಂತ ತಾವು ಹೇಳ್ತೀರಿ. ಗೋವಿನ ಶಾಪದಿಂದ ಸರ್ಕಾರ ಬಿದ್ದೋಗುತ್ತೆ ಅಂತ ಈಶ್ವರಪ್ಪರವರು ಹೇಳ್ ಹೇಳ್ತಾರೆ. ಏನು ಹೇಳ್ತೀರಿ?
ಫಸ್ಟು ಬಿ ಜೆ ಪಿಯಲ್ಲಿ ಮೆಂಬರ್ಶಿಪ್ ತೊಗೊಳಕ್ಕೆ ಹೇಳಿ ಈಶ್ವರಪ್ಪನವ್ರನ್ನ. ಉಗಿದು ಆಚೆ ಹಾಕಿದ್ದಾರೆ, ಪಾಪ ಅವ್ರಿಗೆ ಗೊತ್ತಾಗ್ತಿಲ್ಲ. ಪಕ್ಷದಲ್ಲಿ ಮೆಂಬರ್ಶಿಪ್ ತಗೊಂಡು ಮತ್ತೆ ಮಾತಾಡಕ್ಕೆ ಹೇಳಿ. ಅಲ್ಲ ರೀ, ಯಡಿಯೂರಪ್ಪ ಸಾಹೇಬರು ಹಿರಿಯ ರಾಜಕಾರಣಿ, ಅವರು ಗೊಡವ ಕೊಡೋ ಯೋಗ್ಯತೆ ಇಲ್ದಿದ್ಮೇಲೆ ನಿಮ್ದೇನಾದ್ರೂ ಕಿತ್ತಾಟ ಇದ್ದರೆ ನಾಲ್ಕು ಗೋಡೆಗಳ ಮಧ್ಯೆ ಇಟ್ಕೋಬೇಕು, ಬಾಯಿಗೆ ಬಂದಂಗೆ ಬೈಯೋದು. ಯತ್ನಾಳ್ ಸಾಹೇಬರು ಹನ್ನೊಂದು ಜೆ ಸಿ ಬಿಗೆ ಗುದ್ಲಿ ಪೂಜೆ ಮಾಡ್ತಾರಂತೆ, ಹದಿನೈದು ಜೆ ಸಿ ಬಿಗೆ ಮಾಡ್ಬೇಕು ಸರ್. ಯಾಕೆಂದರೆ ಬಿಜಾಪುರದ ವಾರ್ಡ್ ನಂಬರ್ ಮೂರು, ನಾಲ್ಕು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಲ್ಪಸಂಖ್ಯಾತರಿರೋ ವಾರ್ಡ್ಗಳು ಡೆವಲಪ್ಪೇ ಆಗಿಲ್ಲ. ವಿತ್ ಫೋಟೋಸು ಗ್ರೂಪ್ಗೆ ಹಾಕ್ತೀನಿ. ಫಸ್ಟು ಹದಿನೈದು ವಾರ್ಡ್ಗೆ ಜೆ ಸಿ ಬಿ ಇಳಿಸಿ ಅಲ್ಲಿ ರೋಡ್ಗಳು ಚರಂಡಿಗಳು ಹಾಕ್ಸಿ ಮತ್ತೆ ವಿಧಾನಸೌಧ ಹತ್ರ ತಗೊಂಬನ್ನಿ ಯತ್ನಾಳ್ ಸರ್.